ಮದುವೆಯಾಗಿ ಸ್ವಲ್ಪ ವರ್ಷಗಳು ಕಳೆದಂತೆ ಮನೆಯಲ್ಲಿ ಜಗಳಗಳು ತಾರಕಕ್ಕೇರುತ್ತದೆ. ಅದರಲ್ಲೂ ಪ್ರಮುಖವಾಗಿ ಇತ್ತೀಚಿನ ದಿನಗಳಲ್ಲಿ ನಾವು ನೋಡುವುದಾದರೆ ಅತ್ತೆ ಸೊಸೆಯ ಕಲಹ. ಈ ಅತ್ತೆ ಸೊಸೆ ಕಲಹ ಯಾಕೆ ಬರುತ್ತೆ? ಮನೆಯಲ್ಲಿ ಆಗುವಂತಹ ಇಂತಹ ಹಿಂಸೆಗಳನ್ನು ಹೇಗೆ ತಡೆಗಟ್ಟಬಹುದು ಮತ್ತು ಇದರಿಂದ ಆಗುವಂತಹ ಅನಾಹುತಗಳಾದರೂ ಏನು? ಎಲ್ಲದರ ಬಗ್ಗೆ ಮಾಹಿತಿಯನ್ನು ಕೊಡುತ್ತಾ ಹಾಗೂ ಇದಕ್ಕೆ ಪರಿಹಾರವನ್ನು ಹೇಗೆ ಮಾಡಿಕೊಳ್ಳಬೇಕು ಅನ್ನುವ ವಿಚಾರವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವ ಪ್ರತಿ ದೈವ ಮಾಹಿತಿ, ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ನೇರವಾಗಿ ಬಂದು ತಲುಪುತ್ತೆ. ಹಾಗೂ ನಿಮ್ಮ ಮನಸ್ಸಿನಲ್ಲಿರುವ ಆಸೆಗಳನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸಿ ಸಾಕು, ಎಲ್ಲರಿಗೂ ಒಳ್ಳೆಯದಾಗುತ್ತೆ ಅಂತ ಹೇಳಿ ರಿಪ್ಲೈ ಮಾಡ್ತೀವಿ. ಸಾಮಾನ್ಯವಾಗಿ ಮದುವೆ ಜೀವನ ಆನಂದಮಯ ಸಾಗರವಾಗಿರಬೇಕು ಅಂತ ಅಂದ್ಕೊಳ್ತೀವಿ. ಆದರೆ ಇಂತಹ ಜಾಯಿಂಟ್ ಫ್ಯಾಮಿಲಿ ಅಂತ ಏನು ಹೇಳ್ತೀವಿ, ಕೂಡು ಕುಟುಂಬದಲ್ಲಿ ಕೆಲವು ಬಾರಿ ಕೆಲವು ಮನೆಗಳಲ್ಲಿ ಇದು ಸರಿ ಹೋಗುವುದಿಲ್ಲ. ಏಕೆಂದರೆ ವಿನಾಕಾರಣ ಸಣ್ಣ ಪುಟ್ಟ ತಪ್ಪುಗಳನ್ನು ದೊಡ್ಡದು ಮಾಡಿಕೊಂಡು ಅತ್ತೆ ಸೊಸೆಯ ನಡುವೆ ಸಣ್ಣ ಪುಟ್ಟ ಜಗಳಗಳು ದೊಡ್ಡದಾಗಿ ಬೆಳೆದು ತಾರಕಕ್ಕೋಗಿರುತ್ತೆ. ಇದರಿಂದ ಹಿಂಸೆ ಅನುಭವಿಸುವುದು ಬೇರೆ ಯಾರೂ ಅಲ್ಲ, ಗಂಡ ಅನ್ನಿಸಿಕೊಂಡಿರುವ ಪ್ರಾಣಿ ಮಾತ್ರ. ಒಂದು ಕಡೆ ಹೆಂಡತಿನೂ ಬಿಡೋದಕ್ಕಾಗಲ್ಲ, ಒಂದು ಕಡೆ ತಾಯಿನೂ ಬಿಡೋದಕ್ಕಾಗೋದಿಲ್ಲ. ಇಬ್ಬರ ನಡುವೆ ಜಗಳ ಆಡುವಾಗ ಯಾರ ಕಡೆ ಹೇಗೆ ಮಾತನಾಡಿದರೂ ಶಿಕ್ಷೆ ಅನುಭವಿಸುವುದು ಗಂಡ ಮಾತ್ರ, ಮಗ ಮಾತ್ರ. ಆದ್ದರಿಂದ ಇಂತಹ ಜಗಳವನ್ನು ಉಪಾಯವಾಗಿ ಹೇಗೆ ತಪ್ಪಿಸಬಹುದು ಅನ್ನುವ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಮೊದಲನೇದಾಗಿ, ಯಾವಾಗ ಮನೆಯಲ್ಲಿ ಇಂತಹ ಜಗಳ ವಿಪರೀತವಾಗಿರುತ್ತೋ ಅಂತಹ ಸಂದರ್ಭದಲ್ಲಿ ನೀವೇನು ಮಾಡಬೇಕು ಅನ್ನೋದಾದರೆ, ಭುಜಪತ್ರೆ ಅಂತ ಸಿಗುತ್ತೆ. ಈ ಪನ್ಸಾರಿ ಅಂಗಡಿಗಳಲ್ಲಿ ಭುಜಪತ್ರೆ ಕೇಳಿ ಕೊಡ್ತಾರೆ. ಆ ಭುಜಪತ್ರೆಗೆ ಚೆನ್ನಾಗಿ ಅರಿಶಿಣವನ್ನು ಹಚ್ಚಬೇಕು. ಹೇಗೆ ಅಂತಂದರೆ, ಅರಿಶಿಣನ ನೀರು ಮಾಡ್ಕೋಬೇಕು, ಪೇಸ್ಟ್ ರೀತಿ ಕಲಿಸ್ಕೊಂಡು ಭುಜಪತ್ರೆ ತುಂಬ ಚೆನ್ನಾಗಿ ಬಳಿಬೇಕು. ಭುಜಪತ್ರೆ ಅನ್ನೋದು ಅರಿಶಿಣದ ಪತ್ರೆಯಾಗಿ ಕಾಣಬೇಕು. ಆ ಥರ ಬಳದಾದ ಮೇಲೆ ಕುಂಕುಮದಿಂದ ಮೊದಲು ನಿಮ್ಮ ತಾಯಿ ಹೆಸರನ್ನು ಬರೀಬೇಕು, ಅದರ ಕೆಳಗೆ ಹೆಂಡತಿ ಹೆಸರನ್ನು ಬರೆಯಬೇಕು. ಈಗ ಒಂದು ಪೆನ್ನು ತಗೊಂಡು ಕೆಳಗಡೆ ಏನು ಸ್ಕೆಚ್ ಪೆನ್ ಇದ್ದರೆ ತುಂಬ ಒಳ್ಳೆಯದು. ರೆಡ್ಡಿಂಗ್ ಸ್ಕೆಚ್ ಪೆನ್ ತಗೊಳ್ಳಿ, ತುಂಬ ಚೆನ್ನಾಗಿ ಬರೆಯುತ್ತೆ. ರೆಡ್ಡಿಂಗ್ ಸ್ಕೆಚ್ ಪೆನ್ ತಗೊಂಡು ಯಾವ ವಿಷಯಕ್ಕೆ ಜಗಳ ಆಗ್ತಾ ಇದೆ ಆ ವಿಷಯನ ಕೆಳಗಡೆ ಬರೀಬೇಕು. ಭುಜಪತ್ರನ ಚೆನ್ನಾಗಿ ಒಂದು ಹಳದಿ ದಾರದಲ್ಲಿ ಚೆನ್ನಾಗಿ ಸುತ್ತಿ ಗಂಟು ಹಾಕಿ ಕಟ್ಟು ಹಾಕಬೇಕು. ಕಟ್ಟು ಹಾಕಿದ ನಂತರ ಅಷ್ಟ ದಿಗ್ಬಂಧನ ಅನ್ನುವ ರೀತಿಯಲ್ಲಿ ಆಗುತ್ತೆ. ಇದನ್ನೇನು ಮಾಡಬೇಕು, ಜಗಳ ಆಗಿರೋ ದಿನ ಸಂಜೆ ಅಥವಾ ರಾತ್ರಿ ಎಲ್ಲರೂ ಮಲಗಿದ ಮೇಲೆ ಮಾಡಿದ್ರು ತುಂಬ ಒಳ್ಳೆಯದು. ಯಾರು ಇಲ್ಲದೆ ಇರೋ ನಿರ್ಜನ ಪ್ರದೇಶದಲ್ಲಿ ಅದನ್ನು ಎಲ್ಲವೂ ಕಳೆದು ಹೋಗಲಿ, ಜಗಳಗಳು ಕಳೆದು ಹೋಗಲಿ, ಮನಸ್ತಾಪಗಳು ಕಡಿಮೆಯಾಗಿ ಕಳೆದು ಹೋಗಲಿ, ಅತ್ತೆ ಸೊಸೆಯ ನಡುವೆ ವಿನಾಕಾರಣ ಆಗುವ ಜಗಳಗಳು ಮುಗಿದು ಹೋಗಲಿ ಮತ್ತು ಮನೆಯಲ್ಲಿ ಸುಖ ಶಾಂತಿ ಸಂತೋಷ ಸಮೃದ್ಧಿ ಸದಾ ನೆಲೆಸಲಿ ಅಂತ ಮನಸಾರೆ ಬೇಡಿಕೊಂಡು ತೆಂಗಿನಕಾಯಿ ಚಿಪ್ಪಿನ ಜೊತೆ ಸೇರಿಸಿ ಅದನ್ನು ಸುಟ್ಟು ಬೂದಿ ಮಾಡಬೇಕು. ಆ ಬೂದಿಯನ್ನು ತೆಗೆದುಕೊಂಡು ಬಂದು ತಾಯಿಯ ತಲೆಗೆ ಗೊತ್ತಿಲ್ಲದ ಹಾಗೆ ಸವರಬೇಕು ಹಾಗೂ ಹೆಂಡತಿ ತಲೆಗೂ ಗೊತ್ತಿಲ್ಲದ ಹಾಗೆ ಸವರಬೇಕು. ಈ ರೀತಿ ಮಾಡುವುದರಿಂದ ಅತ್ತೆ ಸೊಸೆಯ ನಡುವೆ ನಡೆಯುವಂತಹ ಜಗಳಗಳು ಕ್ರಮೇಣ ಕಡಿಮೆಯಾಗುತ್ತದೆ. ತಾಯಿ ಮಗಳ ವಾತ್ಸಲ್ಯ ಮನೆಯಲ್ಲಿ ಮೂಡುತ್ತದೆ. ತಾಯಿ ಮಗಳ ವಾತ್ಸಲ್ಯ ಮನೆಯಲ್ಲಿ ಮೂಡಿದಾಗ ಯಾವುದೇ ಕಾರಣಕ್ಕೂ ಜಗಳ ಅನ್ನುವುದು ಬರೋದಿಲ್ಲ. ಬದಲಾಗಿ ಪ್ರೀತಿ, ವಿಶ್ವಾಸ, ಸ್ನೇಹ, ಕರುಣೆ ಎಲ್ಲವೂ ಉಂಟಾಗುತ್ತೆ. ಇದರಿಂದ ಮನೆಯ ಏಳಿಗೆಯೂ ಸಹ ಆಗುತ್ತೆ. ಒಮ್ಮೆ ಇದನ್ನು ಪ್ರಯತ್ನಿಸಿ ನೋಡಿ. ಇಂಥದ್ದೇ ಅನೇಕ ಸಮಸ್ಯೆಗಳಿಂದ ನೀವು ಬಳಲುತ್ತಿದ್ದು ಮನೆಯಲ್ಲಿ ಶಾಂತಿ ನೆಮ್ಮದಿ ಇಲ್ಲ ಅನ್ನುವುದಾದರೆ ಪ್ರಧಾನ ತಾಂತ್ರಿಕರು ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಅವರಿಂದ ಕೇಳಿ ಪಡೆದುಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸುತ್ತಾ ನಾಳೆ ಮತ್ತೊಂದು ದೈವ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದ.